ಮಹಾಮಳೆಗೆ ತತ್ತರಿಸಿದ ಸಿಲಿಕಾನ್ ಸಿಟಿ, ತಗ್ಗದ ಪ್ರವಾಹ, ದ್ವೀಪವಾದ ಹಲವು ಏರಿಯಾ, ಜಲಾವೃತ ಪ್ರದೇಶದಿಂದ ಸ್ಥಳೀಯರು ಶಿಫ್ಟ್. IT ಸಿಟಿಯಲ್ಲಿ ರಣಮಳೆಗೆ ಇಬ್ಬರು ಬಲಿ, ಮೈಕೋ ಲೇಔಟ್ನಲ್ಲಿ ಕರೆಂಟ್ ಶಾಕ್ನಿಂದ ಸಾವು, ಮತ್ತೊಂದೆಡೆ ಬಿಜೆಪಿ ನಾಯಕರಿಂದ ಸಿಟಿ ರೌಂಡ್ಸ್. ಬೆಂಗಳೂರಲ್ಲಿ ಬೆಳಗಾಗ್ತಾ ಇದ್ದಂತೆ ಮಳೆ ಆರಂಭ, ಸಾಯಿ ಲೇಔಟ್ನಲ್ಲಿ ವಿದ್ಯುತ್ ಸಂಪರ್ಕ ಕಡಿತ, ಇನ್ನು ಎರಡು ದಿನ ಭಾರೀ ಮಳೆ ಮುನ್ಸೂಚನೆ. ರಾಜ್ಯದಾದ್ಯಂತ ಪೂರ್ವ ಮುಂಗಾರು ಆರ್ಭಟ, ಮೈಸೂರು ಜಿಲ್ಲೆಯಲ್ಲಿ ಮಹಾಮಳೆಗೆ ಬೆಳೆನಾಶ, ಸೂಕ್ತ ಪರಿಹಾರ ಒದಗಿಸುವಂತೆ ರೈತರ ಒತ್ತಾಯ. ದರ್ಶನ್ ಅಂಡ್ ಗ್ಯಾಂಗ್ ನ್ಯಾಯಾಲಯಕ್ಕೆ ಹಾಜರ್, ಟ್ರಯಲ್ ಫಿಕ್ಸ್ಗೂ ಮುನ್ನ ಕೊಲೆ ಕೇಸ್ನ ವಿಚಾರಣೆ, ಬಹುತೇಕ ಎಲ್ಲ ಆರೋಪಿಗಳು ಕೋರ್ಟ್ಗೆ ಹಾಜರ್ ಸಾಧ್ಯತೆ.